ಕೆಟ್ಟೋದ ಅಂಬಾನಿಯವ್ರು ಹೆಂಗ್ ಗೊತ್ತಾ ಸರ್? ಅವರು ಬಾತ್ರೂಮ್ಗೆ ಹೋಗಿ ಹೋಗಿ ಹೋಗೋಗ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಪರ್ಸನಲ್ ಕೆಲಸಕ್ಕೆಲ್ಲ ಹೋಗೋಗಿ ಯೂಸ್ ಮಾಡ್ತಾರೆ. ಬಟ್ಟೆ ತರೋಕೆ ಅದು ಇದು ಬಾತ್ರೂಮ್ಗೆ ಹೋಗಕ್ಕೆ ಎಲ್ಲ ಟೈಮಲ್ಲಿ ಯೂಸ್ ಮಾಡ್ತಾರೆ. ನಾವು ಹತ್ರ ಶೋಕಿ ಮಾಡೋಕ್ಕತ್ತಾ? ನಮ್ಮ ಅಪ್ಪಾಜಿ ಅದನ್ನೆಲ್ಲ ಕಲಿಸಿಲ್ಲ ಸರ್ ನಮಗೆ. ಈ ಶೋಕಿ ಗೀಕಿ ಏನೂ ಇಲ್ಲ ಸರ್ ನಮ್ಮ ಹತ್ರ.
ಸರ್, ಮನೆ ನೋಡೋಕೆ ಇಷ್ಟೇ ಇಷ್ಟಿದೆ, ಏರೋಪ್ಲೇನ್ ಗಿರೋಪ್ಲೇನ್ ಅಂತ ಹೇಳ್ತಿದ್ದೀರಲ್ಲ ಸರ್, ಎಲ್ಲ ಒಂದು ಸ್ವಲ್ಪ.
ಸರ್, ಮನೆ ಚಿಕ್ಕದಾದ್ರೆ ಏನಂತ ಸರ್? ಹಾಂ, ಮನೆ ದೊಡ್ಡದಾಗಿರ್ಬೇಕಲ್ವಾ? ನಮ್ಮ ಹತ್ರ ಐತೆ ಅಂತ ಊರೆಲ್ಲ ತೋರಿಸ್ಕೊಂಡು ಓಡಾಡಕತ್ತಾ?
ಓಕೆ ಬಿಡಿ ಸರ್. ಈ ಏರೋಪ್ಲೇನ್ ನೀವು ಯಾವಾಗ ಯೂಸ್ ಮಾಡ್ತೀರಾ ಸರ್?
ಸರ್, ತುಂಬ ಕಷ್ಟದ ಕಾಲದಲ್ಲಿ ಯೂಸ್ ಮಾಡ್ತೀವಿ ಸರ್. ತುಂಬ ಸುಮ್ಮನೆ ಯೂಸ್ ಮಾಡಲ್ಲ. ತುಂಬ ಕಷ್ಟದ ಕಾಲದಲ್ಲಿ ಈ ಕುತ್ತಿಗೆಗೆ ಬಂದಿದ್ದ ಟೈಮ್, ಈ ಕುತ್ತಿಗೆಗೆ ಬಂದು ಬರುತ್ತಲ್ಲ ಅಂತಾರಲ್ಲ, ಆ ಥರ ಟೈಮಲ್ಲಿ ಯೂಸ್ ಮಾಡ್ತೀವಿ ಸರ್. ಹೌದೌದು. ನೋಡು, ಒಂದು ಉದಾಹರಣೆ ಹೇಳ್ತೀನಿ ಸರ್. ಇವತ್ತು ನನ್ನ ಫ್ರೆಂಡೇ ಫೋನ್ ಮಾಡ್ತಾನೆ 24 ಗಂಟೆ. ಇಸ್ಕೊಂಡಿರೋದು 5,000 ಸರ್. 20 ಸರ್ ಫೋನ್ ಮಾಡಿದ್ದಾನೆ. ಈ ಬಡ್ಡಿ ಮಗ 5,000 ರೂಪಾಯಿ ನೋಡೋಣ ಇಲ್ವೋ ಗೊತ್ತಿಲ್ಲ. ಹಾಂ, ಫ್ರೆಂಡ್ಶಿಪ್ ಮೇಲೆ ನಂಬಿಕೆ ಇರ್ಬೇಕು ಸರ್, ಅಲ್ವಾ? 24 ಸರ್ ಫೋನ್ ಮಾಡೋಣ. ಇಂಥ ಟೈಮಲ್ಲಿ ಯೂಸ್ ಮಾಡ್ತೀವಿ ಸರ್.
ಯಾರು ನನ್ನ ಅಕೌಂಟ್ಗೆ ಮಿಸ್ ಆಗಿ 3 ಕೋಟಿ ರೂಪಾಯಿ ಹಾಕ್ಬಿಟ್ರೆ, 1 ಕೋಟಿಲಿ ಮನೆ ತಗೋತೀನಿ, ಇನ್ನೊಂದು ಕೋಟಿಲಿ ಗಾಡಿ ತಗೊಂಡ್ಬಿಡ್ತೀನಿ, ಇನ್ನೊಂದು ಕೋಟಿ ಬಡವ್ರಿಗೆ ದಾನ ಮಾಡ್ಬಿಡ್ತೀನಿ. ಬಡ ಬಡ ಬಡ, ನನಗೆ ಖರ್ಚಿಗೆ ಮಿಕ್ಕಲ್ಲ. 1 ಕೋಟಿಲಿ 1 ಲಕ್ಷ ದಾನ ಮಾಡ್ತೀನಿ, ಇನ್ನು 99 ಲಕ್ಷ ನನಗೆ ಖರ್ಚಿಗೆ ಇಟ್ಕೊಂಡ್ಬಿಡ್ತೀನಿ. ದೇವ್ರು ಇಷ್ಟೇ ದಾನ ಮಾಡು, ಅಷ್ಟೇ ದಾನ ಮಾಡು ಹೇಳಲ್ವಲ್ಲ.
ಅಣ್ಣ, ಒಂದು ದೋಸೆ, ಇವನಿಗೊಂದು ದೋಸೆ ಹಾಕಿ. ಮೂರು ದೋಸೆ ಪಾರ್ಸಲ್ಲು, ಒಂದು ಆಮ್ಲೆಟು, ಇವೆರಡು ಕಟ್ಕೊಡಿ ಅಣ್ಣ.
ನಾನೊಂದಿನ ಇವರನ್ನ ಭೇಟಿ ಮಾಡಿ ಏನ್ ನಡೀತು ಅಂತ ಕೇಳಿದೆ. ಅವರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು. ಇದನ್ನೆಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರದ್ರ ಬಗ್ಗೆ ಎಲ್ಲ ಹೇಳಿದ್ರು. ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಇಟ್ಬಿಡು ಬಾ, ಇಟ್ ಬಾ, ಏನ್ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ ಹಿಂಗೆ ಅಲ್ಲಿ ಒಂಚೂರು ಅನ್ನ ನೋ ಪ್ರಾಬ್ಲಮ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮನಸ್ಸನ್ನು ತುಂಬಲು ತಂಬೆಳಕಾದಳು.
In Indian serials, pay attention. In Indian serials, pay attention. In Indian serials or series, in Indian serials, pay attention. Only Indians will understand this. In Indian serials, 5% acting, another 5% story, 10% advertisement, and 80% is zoom da doom.
I want problems always.
ನಿಮ್ಮ ಫೇವ್ರೆಟ್ ಹೀರೋಯಿನ್ ಯಾರು?
ಜಯಲಕ್ಷ್ಮಿ ಅಂತ ಹಳೆಯ ಹೀರೋಯಿನ್, ತುಂಬಾ ಸಖತ್ ಆಕ್ಟಿಂಗ್ ಮಾಡ್ತಾರೆ, ಸೂಪರ್ ಆಕ್ಟರ್ ಅವರು.
ಅವ್ರದ್ದು ಯಾವ್ದಾದ್ರು ಒಂದು ಸಾಂಗು ಇಲ್ಲ ಡೈಲಾಗ್ ಏನಾದ್ರು ಹೇಳ್ತೀರಾ?
ಹಾ, ಮುಂಡೆ ಮಗನೇ ಬಾ, ಎಲ್ಲಿಗೆ ಊಟ ಮಾಡಲ್ವಾ ಅಂತ ನಮ್ಮ ಅಮ್ಮನೇ.
ಇವಾಗ ನೀವ್ ಹೇಳಿದ್ ನಿಮ್ಮ ಅಮ್ಮನ ಹೆಸ್ರಾ?
ಅವರೇ ನಮ್ ಫಸ್ಟ್ ಹೀರೋಯಿನ್, ಅವರೇ ಲೈಕ್ ಮಾಡ್ಬೇಕು ನಾವು. ಹೊಸ ಡೈಲಾಗ್, ಒಳ್ಳೆ ಡೈಲಾಗ್ ಅದೇ. ಮುಂಡೆ ಮಗನೇ ಫೋನ್ ಮಾಡಲ್ವಾ, ಎಷ್ಟೊತ್ತು ಬಾರ ಮನೆಗೆ ಊಟ ಮಾಡಲ್ವಾ, ಅದಕ್ಕಿನ್ನ ಒಳ್ಳೆ ಡೈಲಾಗ್ ಬೇಕಾ?
ಏನಂತೀರಾ?